ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇತ್ತೀಚೆಗೆ ನಾವು ಮಿತ್ರರ ಮಿತ್ರ ತಂಡ ಅಂದರೆ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಮಡಿಕೇರಿಗೆ ಟ್ರಿಪ್ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ಸಾಕಷ್ಟು ಪ್ಲೇಸ್ಗಳನ್ನು ನಾವು ವಿಸಿಟ್ ಮಾಡಿದ್ವಿ. ಈಗ ನೀವು ನೋಡ್ತಾ ಇರುವಂಥದ್ದು ನಾವು ಉಳ್ಕೊಂಡಿದ್ದಂತಹ ಶಾಂಭವಿ ಎಸ್ಟೇಟ್ ಅನ್ನುವಂಥ ಒಂದು ಜಾಗ. ಮಡಿಕೇರಿಯಿಂದ ಸುಮಾರೊಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಇರಬಹುದು. ಅಲ್ಲಿ ಹೋಗಿ ನಾವು ಸ್ಟೇ ಮಾಡಿದ್ವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ನೇಚರ್ ಮಧ್ಯದಲ್ಲಿರುವಂಥ ಹೋಮ್ ಸ್ಟೇ ಇದು. ನಾವು ಈ ಪ್ಲೇಸ್ಗೆ ಹೋದಾಗ ನೈಟು ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿರಬಹುದು. ಆ ಟೈಮಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ಫೈರ್ ಕ್ಯಾಂಪ್ ಎಲ್ಲ ಹಾಕೊಟ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಪ್ಲೇಸು ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹಂಚ್ಕೊತೀನಿ.
ಇದು ನಾವು ಉಳ್ಕೊಂಡಿದ್ದ Shambhavi home stay, super location. ಆ ಜಾಗ ಆರೆಂಜ್ ಕಲರ್ ಇರೋ ಇದರಲ್ಲಿ ಕಾಟೇಜಲ್ಲಿ ನಾವಿದ್ವಿ. ಹಾಂ, ಈ ಜಾಗದಲ್ಲಿ ನೈಟ್ ಫೈರ್ ಕ್ಯಾಂಪ್ ಮಾಡಿದ್ದು ನಾವು. ಚೇರ್ ಇದೆಯಲ್ಲ ಅಲ್ಲಿ.
ಇನ್ನು ಫೈರ್ ಕ್ಯಾಂಪ್ ಅಂದಮೇಲೆ ಕೇಳಬೇಕಾ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ನೈಟು ಎಂಜಾಯ್ ಮಾಡಿದ ಪ್ಲೇಸು ಹೇಗಿತ್ತು, ಜೊತೆಗೆ ಆ ಮೂಮೆಂಟ್ ಹೇಗಿತ್ತು, ಚಿಕ್ಕದಾಗಿ ಒಂದು ಝಲಕನ್ನು ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ನಾವು ರಾತ್ರಿ ಒಂದು ಒಂಬತ್ತು ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳಿದ್ವಿ. ಆದರೆ ನಾವು ಹೋಗೋಷ್ಟರಲ್ಲಿ ತುಂಬಾ ತಡ ಆಗೋಗಿತ್ತು. ಹೋಮ್ ಸ್ಟೇ ಅವರು ಕೂಡ ಮಲ್ಕೊಂಡ್ಬಿಟ್ಟಿದ್ರು. ಸುಮ್ಮನೆ ಯಾಕೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳಿ ನಾವಲ್ಲಿ ಹೋಗಿ ಪ್ಲೇಸ್ನ ರೀಚ್ ಆದಮೇಲೆ ಅಲ್ಲಿಂದ ಅಕ್ಕಪಕ್ಕ ಬಿದ್ದಿರುವಂಥ ಒಣಗಿರುವಂಥ ಕಟ್ಟಿಗೆಗಳು, ಪೇಪರ್ಗಳು ಎಲ್ಲ ತೊಗೊಂಬಂದು ಆ ಫೈರ್ ಕ್ಯಾಂಪ್ನ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಸೈಕಲ್ ಹೊಡಿಬೇಕಾಯ್ತು. ಇನ್ನು ಪೆಟ್ರೋಲ್ ಹೆಂಗೆ ಸಿಕ್ತು ಅಂತ ಹೇಳಿದ್ರೆ, ಪಾಪ ಅವರು ಹೋಮ್ ಸ್ಟೇ ಅವ್ರು ನಿಲ್ಲಿಸಿದ್ರು ಅಲ್ಲೇ ಗಾಡಿನಲ್ಲಿ. ಆ ಗಾಡಿಯಿಂದನೇ ಪೆಟ್ರೋಲ್ನ ತಗೊಂಡ್ವಿ, ಫೈರ್ ಕ್ಯಾಂಪ್ನ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಸುಮಾರು ಒಂದು ಅರ್ಧ ಗಂಟೆ ಆದಮೇಲೆ ಅವ್ರು ಎದ್ದು ಬಂದು ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಮಾತ್ರ. ಇದು ಹೋಮ್ ಸ್ಟೇ ಅವ್ರು ಬಂದು ನಮಗೆ ಕಟ್ಟಿಗೆಗಳನ್ನೆಲ್ಲ ತಂದು ಅವರೇ ಪಾಪ ಫೈರ್ ಕ್ಯಾಂಪ್ಗೆ ಹೆಲ್ಪ್ ಮಾಡಿದ್ರು. ಆಮೇಲಂತೂ ಆ ವೆದರ್ಗೆ, ಆ ಚಳಿಗೆ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ಬೆಂಗಳೂರಿಂದ ಮಡಿಕೇರಿವರೆಗೂ ತುಂಬಾ ಲಾಂಗ್ ಡ್ರೈವು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ರಾತ್ರಿ ಎರಡು ಗಂಟೆ ಆಗೋಗಿತ್ತು ಆಲ್ಮೋಸ್ಟು. ಏನೇನೋ ಮಾತಾಡಿದ್ದೋ ಬೇಡ ಅಂಥೇಳಿ ಆಡಿಯೋನ ಕಟ್ ಮಾಡಿದೆ. ಆಮೇಲೆ ಗುಡ್ ನೈಟ್ ಆಯಿತು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಮಡಿಕೇರಿನಲ್ಲೇ ಫೇಮಸ್ ಆಗಿರುವಂಥ ಅಬ್ಬಿ ಫಾಲ್ಸ್ಗೆ ವಿಸಿಟಿಂಗ್ ಅಂತ ಹೇಳಿ ಬಂದ್ವಿ. ಅಬ್ಬಿ ಫಾಲ್ಸ್ಗೆ ಎಂಟ್ರಿ ಕೊಟ್ಟಿದ ತಕ್ಷಣ ಈ ಒಂದು ಅಡ್ವೆಂಚರಸ್ ಆಗಿರೋ ಸ್ಪೋರ್ಟ್ಸ್ ನಮಗೆ ಕಾಣ್ತು. ಆದರೆ ಜೀವದ ಮೇಲೆ ಆಸೆ ಜಾಸ್ತಿ ನೋಡಿ, ಬೇಡ ಅಂತೇಳಿ ಸುಮ್ಮನಾದ್ವಿ.
ಇನ್ನು ಅಬ್ಬಿ ಫಾಲ್ಸ್ಗೆ ಹನ್ನೆರಡು ವರ್ಷ ಮೇಲ್ಪಟ್ಟಿರೋರಿಗೆ ಹತ್ತು ರೂಪಾಯಿ ಎಂಟ್ರೆನ್ಸ್ ಫೀಸ್ ಇರುತ್ತೆ. ಇದು ಅಬ್ಬಿ ಜಲಪಾತದ ಎಂಟ್ರಿ ಆರ್ಚ್. ಇದಾದ ನಂತರ ನಾವು ಒಳಗಡೆ ಹೋಗಬೇಕಾಗತ್ತೆ. ಇಲ್ಲಿಂದ ಮೆಟ್ಲುಗಳನ್ನು ಇಳಿತಾ ಹೋದರೆ ನಾವು Abbi Falls ಆ ಪಾಯಿಂಟ್ ಏನಿದೆ ಅಲ್ಲಿ ಹೋಗಿ ರೀಚ್ ಆಗ್ತೀವಿ. ಮಡಿಕೇರಿ ತೊರೆ ಅಥವಾ ಮುತ್ತಾರು ಮುಟ್ಟು ತೊರೆ ಬೃಹದಾಕಾರದ ಬಂಡೆಗಳ ನಡುವೆ ಹರಿದು ಸುಮಾರು ಇಪ್ಪತ್ತೊಂದು ಪಾಯಿಂಟ್ ಮೂರು ಮೀಟರ್ ಎತ್ತರದಿಂದ ಆಳವಾದ ಕಮರಿಗೆ ಧುಮುಕುವಂತ ಮನಮೋಹಕವಾದ ಜಲಪಾತ ಇದು. ಇದನ್ನ ಅಬ್ಬಿ ಜಲಪಾತ ಅಂತ ಕೂಡ ಕರೀತಾರೆ. ಕೊಡವ ಭಾಷೆಯಲ್ಲಿ ಅಬ್ಬಿ ಅಂತ ಹೇಳಿದ್ರೆ ಜಲಪಾತ. ಬ್ರಿಟಿಷರು ಈ ಜಲಪಾತವನ್ನ ಮಡಿಕೇರಿಯ ಪ್ರಥಮ ಪಾದ್ರಿಯ ಮಗಳ ನೆನಪಿಗಾಗಿ ಇದಕ್ಕೆ ಜಸ್ಸಿ ಜಲಪಾತ ಅಂತ ಹೆಸರಿಟ್ರು. ಆದ್ರೆ ಅಜಾಗರೂಕ ಪ್ರವಾಸಿಗರು ಪ್ರತಿ ವರ್ಷ ಇಲ್ಲಿನ ಕಡಿದಾದ ಜಾರು ಬಂಡೆಗಳನ್ನ ಹತ್ತುವಂತಹ ಪ್ರಯತ್ನದಲ್ಲಿ ಸಾವನ್ನಪ್ಪಿರುವಂತಹ ನಿದರ್ಶನಗಳಿದೆ ಅಂತ ಹೇಳಿ ಇಲ್ಲಿ ಒಂದು ಎಚ್ಚರಿಕೆಯ ಬೋರ್ಡ್ ಅನ್ನ ಕೂಡ ಹಾಕಿದ್ದಾರೆ. ಇದು ಬಹಳನೇ ಪ್ರಶಾಂತವಾಗಿರುವಂತಹ ಒಂದು ವಾತಾವರಣ. ನಾವು ಹೋಗುವಂತಹ ಸಂದರ್ಭದಲ್ಲೇ ಅಲ್ಲಿ ಹಕ್ಕಿಗಳ ಚಿಲಿಪಿಲಿ ಸದ್ದು ಕೇಳಿಸ್ತಾ ಇರುತ್ತೆ. ಜೊತೆಯಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಇಲ್ಲಿಗೆ ಬಂದಿರ್ತಾರೆ. ಸಾಮಾನ್ಯವಾಗಿ ಬೇಸಿಗೆ ಕಾಲಕ್ಕಿಂತ ಮಳೆಗಾಲ ಆದ ನಂತರ, ಅಂದ್ರೆ ಆ ಮಳೆ ಇಲ್ಲದೆ ಇರುವಂತಹ ಟೈಮಲ್ಲಿ ನೀವು ಇಲ್ಲಿ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೀರಿನ ರಭಸ ಜೊತೆಗೆ ನೋಡೋದಕ್ಕೂ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ.
ಓಕೆ ಫ್ರೆಂಡ್ಸ್ ಎಲ್ಲ ಈಗ Abbi Falls ನೋಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಆ, ನೋಡೋಣ ನನ್ನ ಫ್ರೆಂಡ್ಸ್ ಏನು ಹೇಳ್ತಾರೆ, ಇದಕ್ಕೆ ಮುಂಚೆ ಬಂದಿದಾರ ಅಂತ. ಕಿರ ಕಿಶೋರ್, ಏನ್ ಎಕ್ಸ್ಪೆಕ್ಟೇಷನ್ ಇದೆ ಫಾಲ್ಸ್ ಬಗ್ಗೆ?
ಫಾಲ್ಸ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಏನಿಲ್ಲ, ನೋಡ್ಬೇಕು, ಕ್ಯೂರಿಯಾಸಿಟಿ ಇದೆ.
ಆ, ಮುಂಚೆ ಬಂದಿದ್ದಾ?
ಇಲ್ಲ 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 ಇಲ್ಲ, ಕ್ಯೂರಿಯಾಸಿಟಿ ಇದೆ.
ಮನು?
ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾ,
ನೋಡಕ್ ಕ್ಯೂರಿಯಾಸಿಟಿ ಇದೆ, ನೋಡ್ಬೇಕು.
ಹೌದಾ?
ಹ್ಮ್.
ಏನ್ ಹೇಳ್ತೀರಪ್ಪ ಜಗಣ?
ಚೆನ್ನಾಗಿದೆ, ಸೂಪರ್.
ನೋಡಕ್ ಮುಂಚೆನೆ ಸೂಪರಾ?
ಇಲ್ಲ, ಈಗ ಹೋಗ್ತಾ ಇದೀವಿ.
ವಾತಾವರಣ ಚೆನ್ನಾಗಿದೆ.
ಹೌದಾ?
ಇವಾಗ ಹೋಗ್ತಾ ಇದೀವಿ. Abbi Falls ಬಂದಿದೀವಿ ಅನ್ಸುತ್ತೆ ಅವಾಗ, ಬಟ್ ಇಲ್ಲಿ ಆಲ್ರೆಡಿ ಅಬ್ಬಿ ಫಾಲ್ಸ್ಗಳು ಕಾಣಕತ್ತ ಅವಾಗಿಂದ ನೋಡ್ತಾ ಇದೀವಿ.
ಹಾ
ನೋಡಿ ನೋಡಿ ಸಾಕಾಯ್ತು. ನೀವು ಕೆಳಗೆ ಇಳಿಯೋದ್ರೊಳಗೆ ಏನೇನ್ ನೋಡ್ತೀವೋ ಏನೋ, ಹೆಂಗಿರ್ತದೋ ಏನೋ.
ಸರಿ ಸರಿ ಆಯ್ತು, ಬನ್ನಿ ಎಲ್ಲ ನೋಡೋಣ ಬನ್ನಿ.
ಇನ್ನು ಜಲಪಾತದ ಹತ್ರ ಹೋಗ್ತಾ ಹೋಗ್ತಾ ಆ ನೀರಿನ ಶಬ್ದದ ಜೊತೆಗೆ ನಾವು ಮೊದಲನೇ ಸಲ ಆ ಒಂದು ವಾಟರ್ ಫಾಲ್ಸ್ನ ನೋಡಿದಾಗ ಮೈ ನಿಜವಾಗ್ಲೂ ಕೂಡ ತುಂಬಾನೇ ರೋಮಾಂಚನ ಆಗುತ್ತೆ.
ಹಾ
ದರ್ಶನ್ ಸರ್, ಚೆನ್ನಾಗಿದೆ ಅಲ್ವಾ ಸರ್?
ಹ್ಮ್
Very nice sir.
ಈಗ Abbi Falls ನೋಡ್ಕೊಂಡ್ ಬಂದಲ್ಲ, ಹೆಂಗ ಅನ್ನಿಸ್ತು?
ಓ ಸೂಪರ್ ಅಪ್ಪ, ಸೂಪರು. ಈ ಡ್ರೆಸ್ ಕೋಡು ಡ್ರೆಸ್ ಕೋಡು ಏನು ಏನು ಓದ್ತಾರೋ ಇವು ಎಲ್ಲ ಶಾಲಿ ಮಕ್ಕಳೆಲ್ಲ. ಬುಕ್ ಇಸ್ಕೊಂಬರ್ತೀನಿ ಮಮ್ಮಿ, ನೋಟ್ಸ್ ಇಸ್ಕೊಂಬರ್ತೀನಿ ಮಮ್ಮಿ ಅಂತ ಹ್ಮ್. ಎಲ್ಲೆಲ್ಲ ಹೊಂಟಾವು. ಅದು ಅಪ್ಕೊಂಡು ಭಯನೇ ಇಲ್ಲಪ್ಪ, ಆ ರೇಂಜಿಗೆ ಹೋಯ್ತವೆ.
ನಾನ್ ಕೇಳಿದ್ದು Abbi Falls ಹೆಂಗಿದೆ ಅಂತ.
ಓ, ಚೆನ್ನಾಗಿ ಹಂಗ ಚೆನ್ನಾಗೈತೆ, ಚೆನ್ನಾಗಿ ನೀರ್ ಬೀಳ್ತಾ ಐತೆ. ಜಾಸ್ತಿ ನೋಡಿಲ್ಲ, ಏನೇನೋ ಕಾಣ್ತೈತೆ, ಯಾವ್ದಂತ ನೋಡೋಣ.
ಹ್ಮ್.
ಕಷ್ಟ ಆಗ್ಬಿಟ್ಟಿದೆ ಜೀವನ, ಬಟ್ ಚೆನ್ನಾಗಿತ್ತು, ವೆರಿ ನೈಸ್ ಪ್ಲೇಸ್.
ನಾವೆಲ್ಲ ಸುಮಾರೊಂದು ಇಪ್ಪತ್ತೈದು ವರ್ಷದ ಸ್ನೇಹಿತರು. ಬಹಳ ವರ್ಷ ಆದ್ಮೇಲೆ ಟ್ರಿಪ್ಗೆ ಹೋಗಿದ್ವಿ, ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ವಿ. ಮತ್ತೆ ಇನ್ನೊಂದು ಸ್ಪೆಷಲ್ ಆಗಿರುವಂತಹ ಬ್ಲಾಗ್ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾರಿ ಮಿತ್ರರ ಮಿತ್ರ ವಾಹಿನಿ. ಎಲ್ರಿಗೂ ಕೂಡ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.